ನಾವು ಬೆಳವಣಿಗೆ ಆಗಲಿ ಅಭಿವೃದ್ಧಿಗೆ ಮಾಡುವಂಥದ್ದು ಎಲ್ಲರಿಗೂ ಜವಾಬ್ದಾರಿ ಇದೆ ಎಲ್ಲರಿಗೂ ಒಂದು ಮಾತನ್ನು ಹೇಳಲಿಕ್ಕೆ ಬಯಸಿ ಈ ಒಂದು ಭಾಗದ ಒಬ್ಬ ಶಾಸಕಿಯಾಗಿ ನಮ್ಮ ನಮಗೂ ಕೂಡ ಅದರ ಆಗಿದೆ ಸಾಕಷ್ಟು ನೀರಾವರಿ ಯೋಜನೆಗಳು ಸಾಕಷ್ಟು ಸರ್ಕಾರಿ ಅನುದಾನ ಇನ್ನೂ ನಮ್ಮ ಈ ಭಾಗಕ್ಕೆ ಸೊ ಅದಕ್ಕೋಸ್ಕರ ನಿಮ್ಮ ರಾಜಕಾರಣಕ್ಕೆ ನನ್ನನ್ನ ಹೆಸ್ಕೊಂಡು ಮಾತಾಡ್ತೀನಿ ರಾಜಕಾರಣವನ್ನ ಇಟ್ಕೊಂಡು ಈ ಭಾರತದ ೂರು ಕರ್ನಾಟಕದ ಅಭಿವೃದ್ಧಿಯ ಪರವಾದಂಥ ಚಿಂತನೆಯನ್ನು ಬರುವಂತ ಹತ್ತು ದಿನ ದಯಮಾಡಿ ಎಲ್ಲರೂ ಮಾಡಿ ಅಂತ ನನ್ನ ಮನಸ್ಸು ಈಗ ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ಬಜೆಟ್ ಮಂಡಿಸಬೇಕು ಅಂತೇಳಿ ಧ್ವನಿ ಎತ್ತಬೇಕು ಅಂತೇಳಿ ತಮ್ಮೆಲ್ಲರ ಮೇಲೆ ಒತ್ತಾಯ ಮಾಡ್ತಾ ಇದ್ದಾರೆ ಹೋರಾಟಗಾರರು ಕರ್ನಾಟಕ ಪ್ರತ್ಯೇಕ ರಾಜ್ಯವನ್ನು ಕೇರಿ ಅನ್ನುವಂಥದ್ದು ದಕ್ಷಿಣ ಅಧಿವೇಶನದ ಅಧಿವೇಶನ ಸಂದರ್ಭದಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಬಿಜೆಪಿ ಮುತ್ತಿಗೆ ಮಹತ್ವದ ಕರೆ ಕೊಟ್ಟಿದ್ದಾರೆ ಇಪ್ಪತ್ತು ಸಾವಿರ ಜನ ರೈತರನ್ನು ಸೇರಿಸಿ ರೈತ ವಿರೋಧಿ ಸರ್ಕಾರ ಅಂತ ಹೇಳಿ ಒಂದು ಪ್ರತಿಭಟನೆ ಮಾಡೋದು ಮುಂದಾಗಿರ್ತಕ್ಕಂಥದ್ದು ಅವರ ಹೋಮ್ ಮಿನಿಸ್ಟ್ರ್ ಮಗಾನೇ ಆ ಪಕ್ಷದ ಹೋಮ್ ಮಿನಿಸ್ಟ್ರ್ ಮಗಾನೆ ರೈತರ ಮೇಲೆ ಗಾಡಿಯನ್ನು ಹಂಚಿಸ್ಕೊಂಡು ಹೋಗೋದು ರೈತರು ಸತ್ತಿದ್ದು ರೈತರ ಹೋರಾಟ ರೈತರ ಹೋರಾಟವನ್ನು ಹತ್ತಿಕ್ಕಲವ್ರು ಎಲ್ಲ ಕಸರತ್ತನ್ನು ಮಾಡಿದ್ರು ಅದನ್ನು ಮಾಧ್ಯಮದವ್ರು ನೀವೇ ಸಹೋದರಗಳು ನಮಗೆ ತೋರಿಸಿದ್ದೀರಾ ಬಿ ಜೆ ಪಿಗೆ ಯಾವ ನೈತಿಕತೆ ಗೋಲಿಭಾರವನ್ನು ಹಾಯಿ ಹಾವೇರಿಯಲ್ಲಿ ಮಾಡಿಸಿದಂಥ ಬಿ ಜೆ ಪಿ ಮಹದಾಯಿ ಯೋಜನೆ ಆಗಿದೆ ಅಂತ ಹೇಳಿ ಎಲೆಕ್ಷನ್ಗಿಂತ ಮುಂಚೆ ಹುಬ್ಳಿ ಧಾರವಾಡದಲ್ಲಿ ಕೇಡೆಯನ್ನು ಹಂಚಿದಂಥ ಬಿ ಜೆ ಪಿ ಇವತ್ತು ಮೊಸಳೆ ತಣ್ಣೀರನ್ನು ಸುರಿಸಿ ರೈತರು ಪರವಾಗಿದ್ದೀವಿ ಅಂತ ಹೇಳಿದ್ರೆ ದಯಮಾಡಿ ರೈತರು ಕೂಡ ಇವತ್ತು ಅರ್ಥ ಮಾಡ್ಕೊಳ್ಬೇಕು ಯಾರು ನಿಮ್ಗೆ ಪರವಾಗಿ ಯಾರು ನಿಮಗೆ ಪರವಾಗಿ ಕಾಳಜಿಯನ್ನು ತೆಗೆದುಕೊಳ್ತಾರೆ ವಿದ್ಯುತ್ ಶಕ್ತಿ ಕೊಟ್ಟಂಥವ್ರು ಯಾರು ಪಟ್ಟಿಯಾಗಿ ವಿದ್ಯುತ್ ಶಕ್ತಿಯನ್ನು ಕೊಟ್ಟಂಥವ್ರು ಯಾರು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದಂಥ ಯಾರು ಇದರ ಬಗ್ಗೆ ಪ್ರಾಮಾಣಿಕವಾಗಿ ನಮಗೆ ಆಸಕ್ತಿ ಅವರ ಒಳಗನ್ನು ಬಯಸ್ಕೊಂಡು ಆ ರೈತರ ಬಗ್ಗೆ ರಾಜಕಾರಣ ಮಾಡೋದನ್ನು ಸಲ್ಲ ಅಂತ ಉಪಯೋಗ ಮಾಡ್ಬೇಕಂಥೇಳಿ ಭಾಳ ದಿನದಿಂದ ಒತ್ತಾಯಿದೆ ಮುಖ್ಯಮಂತ್ರಿಗಳು ಇಲ್ಲಿ ಲೋಕಲ್ ಶಾಸಕರ ಜೊತೆ ಮಾತಾಡ್ತೀವಿ ನಿಮ್ಮ ಜೊತೆ ಮಾತಾಡ್ತೀವಿ ಅಂತ ಹೇಳಿ ಮಾತಾಡಿದ್ದಾರೆ ಮೊನ್ನೆ ನಾವು ಮಂಗ್ಳೂರಿಗೂ ಮತ್ತು ನಾವು ನೋಡೋಣ ಜಾರಕಿಹೊಳಿ ಅವರು ಅನ್ನ ಮುಖ್ಯಮಂತ್ರಿಗಳು ಹೋಗ್ತೀವಿ ಮೂರ್ನಾಲ್ಕಿನಿಂತ ಆ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರು ಈ ಬಾರಿ ಮಾತನಾಡಿ ಜಿಲ್ಲೆಯ ಅಭಿವೃದ್ಧಿ ಪರ್ಯೂಸ್ ಸಿಗುತ್ತೆ ಅಭಿವೃದ್ಧಿ ಆಗಬೇಕು ಅನ್ನೋದ್ರ ಯಾಕಂತಂದ್ರೆ ಎಲ್ಲಾ ಕಡೆ ರೀಚ್ ಆಗ್ತದೆ ಸರ್ಕಾರದ ವಿವಿಧ ಬಗ್ಗೆ ಮಾತನಾಡ್ತೀವಿ ಅಂತ ನಾನೇ ಸಿಗುತ್ತೆ ಮಾಡ್ತೇನೆ

ಮಾನ್ಯ ಮುಖ್ಯಮಂತ್ರಿಗಳ ಕೂಡ ನಾವು ಚರ್ಚೆ ಒಂದೊಂದು ಜಿಲ್ಲೆಯ ಎಲ್ಲರನ್ನೂ ಕರೆದು ಮಾತನಾಡುವಂಥ ಸಂದರ್ಭದಲ್ಲಿ ನಾವು ಕೂಡ ಎಲ್ಲರೂ ಸೇಟು ನಾವು ಎಲ್ಲರೂ ಕೂಡ ಒತ್ತಾಯ ಮಾಡಿದಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ಏನು ಈಗ ಕ್ಯಾಬಿನೆಟ್ ಮೀಟಿಂಗ್ಗಳಾಗುತ್ತೆ ಸೊ ಈ ಭಾಗಕ್ಕೇ ಬೇಕಾದಂಥ ಕ್ಯಾಬಿನೆಟ್ ವಿಚಾರಗಳನ್ನ ತೆಗೆದುಕೊಳ್ಳಿ ಮೇಡಮ್ ರಾಜ್ಯದ ವಿವಿಧ ಇಲಾಖೆಯಲ್ಲಿ ಸುಮಾರು ಎರಡು ಲಕ್ಷ ಎಪ್ಪತ್ತಾರು ಸಾವಿರ ಹುದ್ದೆಗಳ ಖಾಲಿ ಇದ್ದಾವೆ ಅನುಷ್ಠಾನ ಅಂದರೆ ಗ್ಯಾರಂಟಿ ಯೋಜನೆ ಅನುಷ್ಠಾನ ವಿಚಾರದಲ್ಲಿ ಉಳಿದಿದ್ದನ್ನೆಲ್ಲವನ್ನು ಸರ್ಕಾರ ಮಾಡ್ತಿದೆ ಅನ್ನೋದು ಲಕ್ಷ ಹುದ್ದೆಗಳ ಖಾಲಿ ಇದ್ದಾವೆ ಸೊ ಎರಡೂವರೆ ವರ್ಷದಲ್ಲಿ ಎರಡು ಲಕ್ಷ ಹುದ್ದೆಗಳನ್ನು ತಂದು ಸಾಧ್ಯ ಏನೇನು ಯಾವಾಗ ಯಾವ ಯಾವ್ಯಾವ ಸರ್ಕಾರ ಬಂದಿತ್ತು ಯಾವ್ಯಾವ ಸರ್ಕಾರ ಬಂದಾಗ ಯಾವ ಯಾವ್ಯಾವ ಸರ್ಕಾರ ಬಂದಾಗ ಯಾವ್ಯಾವ ಸರ್ಕಾರಗಳು ಎಷ್ಟೊಂದು ಉದ್ಯೋಗವನ್ನು ಸೃಷ್ಟಿ ಮಾಡಿದೆ ಉದ್ಯೋಗವನ್ನು ಕೊಟ್ಟಿದೆ ಅದನ್ನು ಮೊದಲು ತಾವೆಲ್ಲರೂ ಗಮನ ಆಮೇಲೆ ಕೇಳಿ ಖಂಡಿತವಾಗಲೂ ಉದ್ಯೋಗ ಕೇಳ್ತಾ ಇದ್ದರೆ ದುಡಿಯುವ ಕೈಗೆ ಉದ್ಯೋಗ ಕೊಡಬೇಕಾಗಿರೋದು ಸರ್ಕಾರದ ಆದ್ಯ ಕರ್ತವ್ಯ ಅದನ್ನು ನಾವು ಖಂಡಿತವಾಗ್ಲೂ ಮಾಡಿ